ಅವರಿಗೊಂದು ವೇದಿಕೆ ಕಲ್ಪಿಸಬೇಕು.
ಈಗಿನ ಕಾಲದಲ್ಲಿ ಈ ಮೊಬೈಲ್ ಅನ್ನೋದು ಬಂದು ನಮಗೆ ಯಾವುದ್ರಲ್ಲೂ ಏಕಾಗ್ರತೆ ಕಡಿಮೆ.
ನಾನು ನನ್ನ ನಾಟ್ಯದ ಒಂದು ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಕಲಾ ಆರ್ತಿ ರತ್ನ ಕಲಾ ಚಕ್ರವರ್ತಿ ಡಾಕ್ಟರ್ ಸಂಜಯ್ ಶಾಂತಾರಾಮ್ ರವರ ಶಿವಪ್ರಿಯ ಸ್ಕೂಲ್ ಆಫ್ dance ನ ಯುವ ಶಾಸ್ತ್ರೀಯ ನೃತ್ಯಗಾರರ rangabhivandane ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. rangabhivandane 2024 ವೈಯಾಲಿ ಕಾವಲ್ನ ಶ್ರೀಕೃಷ್ಣ ದೇವರಾಯ ಕಲಾಮಂದಿರದಲ್ಲಿ ನೆರೆದಿದ್ದ ಪ್ರೇಕ್ಷಕರ ಕಣ್ಮನವನ್ನ ಶಾಸ್ತ್ರೀಯ ನೃತ್ಯದ ಅತ್ಯದ್ಭುತವಾದ ಪ್ರದರ್ಶನದಿಂದ ಕಣ್ಮನ ಸೆಳೆಯಿತು. ಈ ಕಾರ್ಯಕ್ರಮದ ಸಂಪೂರ್ಣ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ ಆನಂದಿಸಿ. comment ಮಾಡುವುದರ ಮುಖಾಂತರ ಈ ಯುವ ಶಾಸ್ತ್ರೀಯ ನೃತ್ಯಗಾರರನ್ನ ಪ್ರೋತ್ಸಾಹಿಸಿ. ಹಲೋ ಸಮುದಾಯ ಟಿವಿ ವ್ಯೂವರ್ಸ್, ಕಲಾ ಆರ್ತಿ ರತ್ನ ಕಲಾ ಚಕ್ರವರ್ತಿ doctor Sanjay Shantaram's Shivapriya School of Dance disciples presented Rangabhivandane 2024 at Sri Krishna Devaraya Kalamandira, Bengaluru. Here the Samudaya TV present you a complete news report on young and energetic classical dancers Rangabhivandane 2024. Watch it, type a comment to encourage these young and energetic classical dancers. Here we go.
ಪುತ್ತೂರಿನಿಂದ ನಮಗೆ ದೀಪಕ್ ಕುಮಾರ್ ಅವರು ಮತ್ತೆ ಅವರ ಶ್ರೀಮತಿ ಅವರು ಇಬ್ಬರು ಬಂದಿದ್ದಾರೆ. ಹೇಳ್ದಂಗೆ ಆ ಭಾಗದಲ್ಲಿ ಕರಾವಳಿ ಮತ್ತೆ ನಮ್ಮ ಮಂಗಳೂರು ಭಾಗದಲ್ಲಿ ಬಹಳಷ್ಟು ನೆರೆಯ ಹಾವಳಿ ಇದೆ. ಭೀಕರವಾದಂಥ ಮಳೆ ಬರ್ತಕ್ಕಂಥ ನದಿಗಳು, ಗುಡ್ಡ ಕುಸಿತ, ಇದೆಲ್ಲದರಲ್ಲೂ ಕೂಡ ಸಂಜಯ್ ಅವರ ಮೇಲೆ ಇರ್ತಕ್ಕಂಥ ಅಭಿಮಾನವನ್ನ ಎಷ್ಟೇ ಕಷ್ಟ ಇದ್ರೂ ಕೂಡ ಬೆಂಗಳೂರಿಗೆ ಬಂದು ಕಾರ್ಯಕ್ರಮದಲ್ಲಿ ಕುಂತು ವಿದ್ಯಾರ್ಥಿಗಳ ನರ್ತನವನ್ನ ನೋಡಿ, ಜೊತೆಗೆ ಗುರುಗಳ ಒಂದು ಆಶಯವನ್ನು ಕೂಡ ಕಣ್ತುಂಬಿಕೊಂಡು ಸುಮಧುರವಾದಂತಹ ಅವರ ಧ್ವನಿಯಲ್ಲಿ ಶುಭ ಹಾರೈಕೆಗಳನ್ನ ಸಲ್ಲಿಸಿದ್ದಾರೆ. ಇನ್ಯಾಕೆ ತಡ, ಬನ್ನಿ ಅವ್ರನ್ನೇ ಮಾತನಾಡಿಸಿ ಈ ಕಾರ್ಯಕ್ರಮದಲ್ಲಿ ಅವರ ಪಾಲ್ಗೊಳ್ಳುವಿಕೆ ಮತ್ತೆ ಅವರಿಗೆ ಸಂಜಯ್ ಶಾಂತಾರಾಮ್ ಅವರೊಂದಿಗಿನ ಒಂದು ಒಡನಾಟ ಏನು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ, ಧನ್ಯವಾದ. ಇವತ್ತಿನ ಕಾರ್ಯಕ್ರಮ ಒಂದು ರೀತಿಯಲ್ಲಿ ನಾವು ಒಂದು ಮನೆಯ ಕಾರ್ಯಕ್ರಮ. ಸಂಜಯ್ ಸರ್ನ ಒಂದು ನೃತ್ಯ ಶಾಲೆಯನ್ನು ಒಂದು ಕುಟುಂಬ ಅಂತ ಪರಿಗಣಿಸಿದರೆ ಆ ಕುಟುಂಬದಲ್ಲಿ ಹೇಗೆ ಒಂದು ಸಂಭ್ರಮ ಇರುತ್ತೆ ಆ ಥರ ಒಂದು. ಯಾಕಂದರೆ ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ಅಮೆರಿಕಂತ ದೇಶದಿಂದ ಬಂದಿದ್ದಾರೆ. ಆ ಮಕ್ಕಳನ್ನು ಅವರಿಗೊಂದು ವೇದಿಕೆ ಕಲ್ಪಿಸಬೇಕು. ಯಾಕಂದರೆ ವೇದಿಕೆ ಇದ್ದರೆ ಮಾತ್ರ ಕಲಾವಿದರು ಬೆಳೀಲಿಕ್ಕೆ ಸಾಧ್ಯ. ಅಂತಹ ಒಂದು ವೇದಿಕೆಯನ್ನು ತಯಾರು ಮಾಡೋದಲ್ಲದೆ ಇಲ್ಲಿಯ ಒಂದು ಹಿಮ್ಮೇಳ ಸಹಿತವಾದ ಒಂದು ಕಾರ್ಯಕ್ರಮ ನೀಡಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಅನುಭವದೊಂದಿಗೆ ನಾವು ನಮ್ಮ ಊರಿಗೆ ತೆರಳುತ್ತಿದ್ದೇವೆ. ಸರ್ಗೆ ತುಂಬ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ನಿಮ್ಮ ಸಂಜಯ್ ಸರ್ ಅವರ ಒಡನಾಟ ಎಷ್ಟು ವರ್ಷಗಳಿಂದ ಮತ್ತೆ ಹೇಗೆ ಪ್ರಾರಂಭ?
ನಾನು ನನ್ನ ಗುರುಗಳು ವೀಣಾಮೂರ್ತಿ ವಿಜಯ್ ಅವರಲ್ಲಿ Kutchipudi ಕಲಿತಿದ್ದಾಗ ಅವರ ಶಿಷ್ಯ ಇವರು ಸಂಜಯ್ ಸರ್ ಅವರಾಗಿದ್ದರು. ಹಾಗೆ ಆ ಸಂದರ್ಭದಲ್ಲಿ ಒಮ್ಮೆ ಸಂಜಯ್ ಸರ್ನ ಒಂದು ಕಾರ್ಯಕ್ರಮಕ್ಕೆ ಒಬ್ಬರು ಕಲಾವಿದರು ಬೇಕು ಹೇಳಿದಾಗ ನನ್ನ ಗುರುಗಳವರಲ್ಲಿ ಕಳಿಸಿದರು. ಆಗ ಪ್ರಾರಂಭವಾದಂಥ ಸಾಧಾರಣ ಒಂದು 2004ನೇ ಇಸ್ವಿ ಬಂತು ಅನಿಸ್ಕೊಳ್ತಿದ್ದೀನಿ. ಅಲ್ಲಿಂದ ಸುಮಾರು ಒಂದು 6-7 ಅಂದರೆ 2003ರಿಂದ ಸಾಧಾರಣ 2009ನೇ ಇಸ್ವಿವರೆಗೂ ನಾನು ಅವರ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ. ಆಗ ಕೂಡ ಅವ್ರು ಕರೆದಾಗ ನಾನಾಗ ನನ್ನ ವಾಸ್ತವ್ಯವನ್ನು ಪುತ್ತೂರಲ್ಲಿ ಮಾಡಿದ್ದೆ. ಅವ್ರು ಕರೆದಾಗೆಲ್ಲ ನಾನು ಬಂದು ಇಲ್ಲಿ ಭಾಗವಹಿಸಿ ಅವರ ಶಿಸ್ತು ಅದನ್ನು ಕಲ್ತಿದ್ದೆ ನಾನು. ಜೊತೆಗೆ ಅವರ ಏನು ಹೇಳ್ತಾರೆ ಬೇರೆ ಬೇರೆ Kutchipudi ಆಗಲಿ, bharathanatyam ಆಗಲಿ, ಅಥವಾ ಬೇರೆ ಈಗಿನ ಆಧುನಿಕ ನೃತ್ಯದ ಕೆಲವು ಶೈಲಿಗಳನ್ನು ಕೂಡ ಅವರು ಅದನ್ನು ಅಳವಡಿಸ್ಕೊಂಡಿದ್ದಾರೆ ಅವರ ಬೇರೆ ಬೇರೆ ಶೈಲಿಯ ಕಾರ್ಯಕ್ರಮಗಳಲ್ಲಿ. ಹಾಗಾಗಿ ಈ ಒಂದು ಜೊತೆಗೆ ಗ್ರೂಪ್ ಕೊರಿಯೋಗ್ರಫಿ ಇರ್ಬೋದು, ಸೋಲೋ ಪರ್ಫಾರ್ಮೆನ್ಸ್ ಇರ್ಬೋದು, ಡ್ಯುಯೆಟ್ ಇರ್ಬೋದು, ಅಂದರೆ ಯಾವುದೇ ಸಂಖ್ಯೆಯ ಕಲಾವಿದರಿಗೆ ಅವರು ಕೊಡುವಂತಹ ಅವರ ಒಂದು ಆಲೋಚನೆಗಳನ್ನು ನಾನು ನೋಡಿ ಕಲ್ತ್ಕೊಂಡಿದ್ದೇನೆ, ತುಂಬ ವಿಷಯ ಕಲ್ತ್ಕೊಂಡಿದ್ದೇನೆ. ಮತ್ತು ತುಂಬ ಒಳ್ಳೊಳ್ಳೆಯ ವೇದಿಕೆಗಳು, ಇದೇ ಹಂಪೆ ಉತ್ಸವ ಆಗಲಿ, ಧರ್ಮಸ್ಥಳದ ಮಸ್ತಕಾಭಿಷೇಕ ಆಗಲಿ, ಹೀಗೆ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಅವರ ತಂಡದೊಟ್ಟಿಗೆ ಭಾಗವಹಿಸಿದ್ದೇನೆ. ಹಾಗೆ ತುಂಬ ಸಂತೋಷವಾಗ್ತಿದ್ದೆ ಅವರೊಟ್ಟಿಗೆ ವರ್ಕ್ ಮಾಡಲಿಕ್ಕೆ.
15 ವರ್ಷದ ಹಿಂದೆ ಸಂಜಯ್ ಅವ್ರನ್ನ ನೀವು ನೋಡಿದಾಗ ಅಥವಾ 15 ವರ್ಷದ ನಂತರ ಈಗ ಸಂಜಯ್ ಅವರು ಏನು ವ್ಯತ್ಯಾಸ ಕಾಣಿಸ್ತಿದೆ ನಿಮ್ಗೆ?
ಏನು ವ್ಯತ್ಯಾಸ ಇಲ್ಲ, ಅವರು ವ್ಯಕ್ತಿಗಳು ಹಾಗೇ ಇದ್ದಾರೆ. ಅವರ ಜವಾಬ್ದಾರಿ ಇನ್ನೂ ಹೆಚ್ಚಿದೆ ಮತ್ತು ಅವರಲ್ಲಿರುವ ಪ್ರತಿಭೆ ಇನ್ನಷ್ಟು ಬೆಳಗಿದೆ ಅಂತ ನಾನು ಕಂಡ್ಕೊಂಡಿದ್ದೇನೆ. ಯಾಕಂದರೆ ನಾನು ಆಗ ಇದ್ದಾಗ ಅವರು ಹಾಡಲಿಕ್ಕೆ ಬೇರೆಯವರನ್ನು ಕರಿತಾಯಿದ್ರು, ಮತ್ತು ಈಗಾಗಲೇ ಸಿದ್ಧಪಡಿಸಿದ ರಚನೆಗಳನ್ನು ಉಪಯೋಗಿಸಿದರು. ನಾನು 2009ರಲ್ಲಿ ಸಾಧಾರಣ ನನಗೆ 2010ರಲ್ಲಿ ಮದುವೆ ಆಯಿತು, ವಿವಾಹವಾಯಿತು. ಆ ಸಂದರ್ಭದಲ್ಲಿ ಅವರು ಸ್ವತಃ ಹಾಡಲಿಕ್ಕೆ ಶುರು ಮಾಡಿದರು. ಯಾವುದೋ ಒಂದು ಕಲಾವಿದರ ಕೈ ಕೊಟ್ಟ ಕಾರಣ ಅವರು ಹಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆಗ ನೋಡ್ತಿದ್ದೆ ಅವರು ಇಷ್ಟು ಅದ್ಭುತವಾಗಿ ನಟುವಾಂಗ ಮಾಡುವವರು, ನೃತ್ಯ ಮಾಡುವವರು ಹಾಡಲಿಕ್ಕೆ ಸಾಧ್ಯ ಅಂತ. ಬಹುಶಃ ಅದರ ನಂತರ ಅವರು ಉದ್ದಕ್ಕೆ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರೇ ಹಾಡ್ತಿದ್ದಾರೆ. ಈಗ ನೋಡಿದರೆ ಸಾಹಿತ್ಯ ಕೂಡ ರಚನೆ ಮಾಡ್ತಿದ್ದಾರೆ. ಅದ್ಭುತವಾದಂತಹ ಪ್ರತಿಭೆ, ಸಾಹಿತ್ಯ, ಸಂಗೀತ ಮತ್ತು ನೃತ್ಯ, ಕೊರಿಯೋಗ್ರಫಿ ಇದೆಲ್ಲ ಅವರು ನಾನು ಆಗ ನೋಡಿದಕ್ಕಿಂತ ಒಂದು ಪಟ್ಟು ಜಾಸ್ತಿ ಬೆಳೆದಿದ್ದಾರೆ ಕಲಾವಿದರಾಗಿ ಅಂತ ನನಗೆ ಖುಷಿ ಆಗ್ತಿದೆ.
ಕಲೆಯ ಸೆಳೆತವೇ ಹಾಗೆ, ಎಂಥ ಸಂದರ್ಭದಲ್ಲೂ ಅದು ಒಂದು ಮ್ಯಾಗ್ನೆಟ್ ಹೇಗೆ ಎಳೀತದೆ ಅದೇ ಥರ ಕಲಾವಿದರನ್ನು ಕಲೆ ಅನ್ನೋದು ಯಾವತ್ತೂ ಎಳಿತಾನೆ ಇರ್ತದೆ. ಸಂಜಯ್ ಸರ್ ಅವರದ್ದು ಸಂಪೂರ್ಣ ಈ ಪರಿಪೂರ್ಣ ಈ ಥರ ಕಾರ್ಯಕ್ರಮಕ್ಕೆ ನಾನು ಮೊದಲನೇ ಬಾರಿ ಬರ್ತಾ ಇದ್ದೇನೆ. ನನ್ನ ಪತಿ ಅವರು ಈಗಾಗಲೇ ಒಂದು ಕಾರ್ಯಕ್ರಮಕ್ಕೆ ಅಭ್ಯಾಗತರಾಗಿ ಬಂದಿರ್ತಾರೆ. ಅವರ ಬಾಯಲ್ಲಿ ಸಂಜಯ್ ಸರ್ ಬಗ್ಗೆ ತುಂಬಾ ಕೇಳಿದ್ದೆ. ಇದು ಹತ್ತಿರದಿಂದ ಇವತ್ತು ಅವ್ರ ಮಕ್ಕಳನ್ನು ಅವರ ಒಂದು ಅಗಾಧ ಪ್ರತಿಭೆಯನ್ನು ನೋಡುವ ಒಂದು ಅವಕಾಶ ನಮಗೆ ಒದಗಿ ಬಂತು. ಹಾಗಾಗಿ ಆ ಮಳೆ ಅನ್ನೋದು ತೊಡಕಾಗ್ಲಿಲ್ಲ ಅಂತ ಅನ್ಸ್ಕೊಳ್ತೇನೆ. ಗುರುಗಳ ನೃತ್ಯ ನಿರ್ದೇಶನ, ಹಿಮ್ಮೇಳದವರ ಸಂಗೀತ, ಒಟ್ಟು ಒಂದು ವಾತಾವರಣ ಅಂತ ಒಂದು ವಾತಾವರಣನ ಸೃಷ್ಟಿ ಮಾಡಿದೆ ಅಂತಲೇ ಹೇಳ್ಬೋದು.
ನಾಡಿನ ಜನತೆಯ ಪರವಾಗಿ, ಎಲ್ಲ ಕಲೆ ರಸಿಕರ ಪರವಾಗಿ, ನಮ್ಮ ಸಮುದಾಯವಾಣಿಯಿಂದ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.
ಒಂದು ಮಗು ಅಥವಾ ಒಬ್ಬ ನೃತ್ಯಪಟು ವಿಶೇಷವಾದ ಪ್ರದರ್ಶನವನ್ನು ನೀಡಿದ್ರೆ ಅದಕ್ಕೆ ನಾವು ಸಂತೋಷ ಪಡ್ತೀವಿ. ಆದರೆ ಇಲ್ಲಿ ಬಹಳಷ್ಟು ಹೆಣ್ಮಕ್ಳು ಸಪ್ತ ಮಾತೃಕೆಯನ್ನ ನೋಡಿದ್ರೆ ಎಷ್ಟು ಸಂತೋಷ ಆಯಿತು, ಅಷ್ಟು ಸಂತೋಷ ಆಯಿತು, ಅಷ್ಟು ಅದ್ಭುತವಾಗಿ ಅವರ ಪ್ರದರ್ಶನವನ್ನು ನೀಡಿದ್ರು. ಇದಕ್ಕೆಲ್ಲ ಕಾರಣ ಯಾರು ಹೇಳಿ? ಗುರುಗಳು. ಗುರುವಿನ ಗುಲಾಮನಾಗುವ ತನಕ ದೊರೆಯದ ನಾವು ಮುಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ನಿಜವಾಗ್ಲೂ ಸೂಕ್ತವಾದಂಥ ವ್ಯಕ್ತಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾ ಆರ್ತಿರತ್ನ ಕಲಾ ಚಕ್ರವರ್ತಿ ಡಾಕ್ಟರ್ ಸಂಜಯ್ ಶಾಂತಾರಾಮ್ರವರು. ಬನ್ನಿ, ಅವ್ರನ್ನ ಮಾತಾಡಿಸಿ ಈ ಕಾರ್ಯಕ್ರಮದ ವಿಶೇಷತೆಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಎಲ್ರಿಗೂ ನಮಸ್ಕಾರ. ಇಂದು 7 ಕಲಾವಿದರ rangabhivandane ಕಾರ್ಯಕ್ರಮ ಆಗಿದೆ. rangabhivandane ಅಂದ್ರೆ ಮೊದಲನೇ ಬಾರಿ ಅಂತ ಹೇಳ್ತಾರೆ. ಮೊದಲನೇ ಬಾರಿ ವೇದಿಕೆ ಮೇಲೆ ಬಂದು ಸಭಿಕರ ಮುಂದೆ ಹಿಮ್ಮೇಳ ಇಟ್ಕೊಂಡು ನರ್ತಿಸುವಂತಹ ಒಂದು ಪದ್ಧತಿ, ಅಂದ್ರೆ ಗೆಜ್ಜೆ ಪೂಜೆ ಅಂತ ಅದಕ್ಕೆ ಇನ್ನೊಂದು ಹೆಸರಿದೆ. ಇಲ್ಲಿ ಕೆಲವು ಕಲಾವಿದರು ಇದಕ್ಕೂ ಮುಂಚೆ ವೇದಿಕೆ ಮೇಲೆ ನರ್ತನ ಮಾಡಿದ್ದಾರೆ, ಗ್ರೂಪ್ ನಲ್ಲಿ ಗುಂಪಿನಲ್ಲಿ ಮಾಡಿದ್ದಾರೆ. ಆದ್ರೆ ಈ ತರ ಒಂದು ಗುಂಪು ಜೊತೆ ಅಂಡ್ ಆಲ್ಸೋ ಸೋಲೋ ಪ್ರೆಸೆಂಟೇಷನ್ ಮಾಡಿರುವುದು ಬಹುಶಃ ಕೆಲವರಿಗೆ ಫಸ್ಟ್ ಟೈಮ್ ಇಲ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಂದು ತುಳಸಿ, ಹರಿಣಿ, ತಾರಿಣಿ, ನಿಸರ್ಗ ಆ್ಯಂಡ್ ದಿಶಾ, ಕೃತಿ ಹಾಗೂ ಪ್ರಣಮ್ಯ ಇಷ್ಟು ಜನ ತಮ್ಮ rangabhivandane ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ, ಬಹಳ ಕಾನ್ಫಿಡೆಂಟ್ ಆಗಿ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ನಾಟ್ಯವನ್ನು, ನೃತ್ಯವನ್ನು ತಮ್ಮ ಜೀವನ ಅಂತ ಆಯ್ಕೆ ಮಾಡೋರು ಬಹಳ ಕಡಿಮೆ ಜನ. ಜೀವನದ ಘಟ್ಟದಲ್ಲಿ ಅಂದರೆ ಬೇರೆ ಬೇರೆ ಒಂದು as they grow up they tend to deviate, they tend to get away from the art. ಆದರೆ ಅದನ್ನು ಕಲಿತು ಅದನ್ನು ಶಿಸ್ತಾಗಿ ಪಾಲಿಸಿ ಅದನ್ನು ಮುಂದೆ ತೊಗೊಂಡು ಹೋಗೋದಿದೆಯಲ್ಲ, ಅದು ಬಹಳ ಮುಖ್ಯ. ಸೊ ಆ ನಿಟ್ಟಿನಲ್ಲಿ ಈ ಮಕ್ಕಳು ನಾಟ್ಯವನ್ನು ತಮ್ಮ ಜೀವನದಲ್ಲಿ ಅವ್ರು ಏನೇ ವೃತ್ತಿ ತೊಗೊಂಡ್ರು ಕೂಡ ಇದನ್ನು ಪ್ರವೃತ್ತಿಯಾಗಿಟ್ಕೊಂಡು ಅವ್ರು ಮುಂದೆ ಹೋಗಬೇಕು, ಮುಂದೆ ಸಾಗಬೇಕು, ಭಾಳಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಆಗಬೇಕು ಅಂತ ನಾನು ಈ ಕಾರ್ಯಕ್ರಮದ ಮೂಲಕ ಬಯಸ್ತಾ ಇದ್ದೀನಿ. ರಂಗ ಅಭಿವಂದನೆ, ರಂಗಕ್ಕೆ ಅಭಿವಂದನೆ ಅಂದರೆ ರಂಗಕ್ಕೆ ನಮಸ್ಕರಿಸಿ ನಾನು ನನ್ನ ನಾಟ್ಯದ ಒಂದು ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ನಿನ್ನ ಆಶೀರ್ವಾದ ಬೇಕು, ಬಹಳಷ್ಟು ರಂಗಗಳನ್ನು ನಾನು ನೋಡಬೇಕು, ಅದರ ಮೇಲೆ ನಾನು ನರ್ತಿಸಬೇಕು, ಆ ಭೂದೇವಿಯ ಒಂದು ಆಶೀರ್ವಾದವನ್ನು ನಾನು ಪಡ್ಕೋಬೇಕು ಅಂತ ಕೇಳುವಂತಹ ಒಂದು ಪದ್ಧತಿ. ಇಲ್ಲಿ ಮಕ್ಕಳು ಗೆಜ್ಜೆಯನ್ನು ದೇವ್ರ ಮುಂದೆ ಇಟ್ಟು, ಮೊದಲ ಬಾರಿಗೆ ಗೆಜ್ಜೆಯನ್ನು ದೇವ್ರ ಮುಂದೆ ಇಟ್ಟು ಗುರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಂಡು ವೇದಿಕೆ ಮೇಲೆ ಬಂದು ವಾದ್ಯವೃಂದದವರಿಗೆ ಜೊತೆಗೆ ಸಭಿಕರಿಗೆ ನಮಸ್ಕರಿಸಿ ವಂದನೆಯನ್ನು ಮಾಡಿ ನಮಗೆ ಆಶೀರ್ವಾದ ಮಾಡಿ ನಾವು ಈ ನಾಟ್ಯ ಕ್ಷೇತ್ರದಲ್ಲಿ ಮುಂದೆ ಬರೋಕ್ಕೆ ಆಸೆ ಪಡ್ತಾ ಇದ್ದೀವಿ, ನಿಮ್ಮ ಬೆನ್ನೆಲುಬಿರಲಿ ಅಂತ ಹೇಳಿ ನಾಟ್ಯ ಮಾಡುವಂತಹ ಒಂದು ಕಾರ್ಯಕ್ರಮ rangabhivandane.
ನೀವು ಪೂರ್ಣ ಪ್ರಮಾಣದಲ್ಲಿ ಮಾಡ್ಕೊಂಡ್ ಬಂದಿದ್ದೀರಿ. ಸೊ ಇಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳಾಗಿರ್ಬೋದು, ಮುಂದಿನ ವಿದ್ಯಾರ್ಥಿಗಳಿಗೆ ಏನ್ ಸಂದೇಶ ಕೊಡ್ತೀರಿ? ಇದನ್ನ ವೃತ್ತಿಯಾಗಿ ತಗೊಳ್ಕೊಳ್ಬೋದಾ?
ಖಂಡಿತವಾಗ್ಲೂ ನಾಟ್ಯವನ್ನು ವೃತ್ತಿಯಾಗಿ ತಗೋಬೋದು. ಯಾಕಂದರೆ ಅದರಲ್ಲಿ ನಂಬಿಕೆ ಇರಬೇಕು ಅಷ್ಟೇ. ಯಾವುದೇ ಒಂದು ವೃತ್ತಿ ಮಾಡಿದ್ರು ಕೂಡ ನಮಗೆ ನಾವು ನಂಬಿಕೆಯಿಂದ ಮಾಡಿದ್ರೆ, ಶ್ರದ್ಧೆಯಿಂದ ಮಾಡಿದ್ರೆ ಅದು ಹಾಗೇ ಆಗುತ್ತೆ. ಇವತ್ತಿನ ಫೀಲ್ಡಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ. ಯಾವುದೇ ಫೀಲ್ಡ್ ತಗೊಳ್ಳಿ ನೀವು, ಕಾಂಪಿಟೇಷನ್ ತುಂಬ ಜಾಸ್ತಿ ಇದೆ. ಸೊ ತಾಳ್ಮೆಯಿಂದ, ಯೋಚನೆಯಿಂದ, ಒಳ್ಳೆ ಗೈಡೆನ್ಸಿಂದ ನಾವು ಏನನ್ನು ಮಾಡಿದ್ರು ಕೂಡ ಅದರಲ್ಲಿ ನಾವು ಸಾಧಿಸ್ಬೋದು. ಅದರಲ್ಲಿ ನಾಟ್ಯ ಕೂಡ ಬರುತ್ತೆ, ಅಂದರೆ ಆರ್ಟ್ಸ್ ಕೂಡ ಬರುತ್ತೆ. Be it singing, be it instruments, be it dance, it is possible to make it your ವೃತ್ತಿ, ನಾಟ್ ಪ್ರವೃತ್ತಿ. ಅದನ್ನು ಕೂಡ ನೀವು ವೃತ್ತಿ ಅಂತ ಮಾಡ್ಕೋಬೋದು, ಧೈರ್ಯವಾಗಿ ಮಾಡ್ಕೋಬೋದು. ಆದರೆ ನಿಮಗೆ ಸರಿಯಾದ ಮಾರ್ಗದರ್ಶನ ಇರಬೇಕು, ಅದು ತುಂಬ ಮುಖ್ಯ.
ಅದ್ಭುತ ಸರ್, ಬಹಳಷ್ಟು ಪ್ರಶ್ನೆಗಳು ಕೇಳಬೇಕು ಅಂತ ಅನಿಸ್ತಾ ಇರುತ್ತೆ, ಬಟ್ ಸಮಯಾಭಾವ ಇರೋದ್ರಿಂದ ಮತ್ತೊಮ್ಮೆ ನಾಡಿನ ಜನತೆಯ ಪರವಾಗಿ ನಿಮ್ದಂತೂ ಇವಾಗ ಖ್ಯಾತಿ ವಿದೇಶಗಳಲ್ಲಿ ಹರಡಿರೋದ್ರಿಂದ ಈಗ ಪ್ರಪಂಚದಾದ್ಯಂತ ಭಾರತ ಕೀರ್ತಿ ಪತಾಕೆಯನ್ನು ಹಾರಿಸ್ತಾ ಇದ್ರಿ. ಹಾಗೆ ಈ ಎಲ್ಲ ಪ್ರಪಂಚದಾದ್ಯಂತ ಇರುವಂಥ ಕಲಾ ರಸಿಕರ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಮುದಾಯ ಸಮರ್ಪಿಸ್ತಾರೆ.
Thank you, thank you, thank you, thank you so much. ಧನ್ಯವಾದ ಎಲ್ರಿಗೂ, ನಮಸ್ಕಾರ. Thank you.
Karunya, Adbhuta, Hasya, Bhayanaka.
Om Namo Lakshmishaya Vande Vishnum Bhavabhayaharam Sarvalokaikanatham Sarvalokaikanatham Somashekharane Gangadharane Jatadharane Ishani Salahau.
To introduce our chief guest for the day, Shri B. Deepak Kumar sir, son of Shri D. Bhavani Shankar and Srimati Shashi Prabha, is an avid Bharathanatyam artist hailing from Puttur. By late Guru Srimati Narmada, Bangalore, in Tanjore style, and Guru Shri Ullal Mohan Kumar, Mangalore, in Pandanallur style. Learning Carnatic vocal and has got training under Srimati Hema Subba Rao, Shri Kanchana Narayana Bhatt, Shri Krishna Gopal, and Shri Ramakrishna Bhatt in Puttur. We have Srimati Preeti Kala ma'am, who is the daughter of Shri K. Sudhakar, Srimati Prema Sudhakar, and wife of Vidwan B. Deepak Sir, Director and Choreographer, Sri Mukambika Cultural Academy, Puttur. She completed her senior grade exam successfully. Further, she had her advanced and scholarly guidance for her Vidvat exam under the watchful eyes of late Vidwan Srinath Marathe, Vidwan Madhur P. Balasubramaniam, and Vidushi Madhvi Bhatt.
Shivapriya is very, very happy to be presenting Deepak with, I mean, the couple with this title today. Shivapriya School of Dance proudly confers the title Kala Prapurna to Sri Deepak Kumar and Srimati Preeti Kala, Artistic Director, Sri Mukambika Cultural Academy, on the 20th of July 2024, on the occasion of Rangabhivandane. Dancers par excellence, we wish you the best in all your artistic endeavors in the near future. ನಿರೂಪಣೆ ಮಾಡಿದಂತಹ ಶಿವಪ್ರಿಯ ನೃತ್ಯ ಶಾಲೆಯ ಸ್ಟೂಡೆಂಟ್ ಪದ್ಮ.
Chocolates ಅನ್ನ ನಮಗಾಗಿ ಡಿಸೈನ್ ಮಾಡಿ ನೀಡಿದ್ದಾರೆ ಶ್ರೀಯುತ ದೀಪಕ್ ಹಾಗೂ ವಿನುತಾ ಆಂಬ್ರೋಸಿಯಾ ಚಾಕ್ಲೇಟ್ಸ್ ಅವರಿಗೆ ನಮ್ಮ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಇಂದು ನರ್ತಿಸಿದ ಮಕ್ಕಳಿಗೆ we would like to give them the certification for completing, they not yet completed, but making their Rangabhivandane program a success. I'd like to honor these wonderful dancers today. I would like to start with Harini. We had a conversation a year ago and you were wondering what's going to happen. And today you're dancing on stage. I'm so proud of you. Thank you so much. Harini ಅವರ ತಾಯಿ ಕೂಡ ಇಲ್ಲೇ ಇದ್ದಾರೆ, ಸೇರ್ಕೊಂಡ್ಬಿಡಿ ಅಂತ. It will complete very beautifully. ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಹೇಳಿ ಅವರು ಸೇರ್ಕೊಳ್ಳಿ ಅಂತ. ಯಾಕಂದ್ರೆ ಅವರ ಆಸೆನೇ ಇವತ್ತು ಮಗಳನ್ನ ಮೊಮ್ಮಕ್ಕಳನ್ನ ನರ್ತಿಸೋ ಹಾಗೆ ಮಾಡಿದೆ. Thank you Harini. Congratulations Tulasi and the youngest dancer of today Tarini. Congratulations Nisarga, God bless you. Kriti Nadi, yes. Kumari Pranamya, ಹಾಗೂ ಕುಮಾರಿ ದಿಶಾ. ಎಷ್ಟು ತಾಳ್ಮೆಯಿಂದ ನೀವೆಲ್ಲರೂ ಬಂದು ಕುಳಿತು ಪ್ರತಿಯೊಬ್ಬರ ನಾಟ್ಯವನ್ನು ವೀಕ್ಷಿಸಿ ಅವರಿಗೆ ನಿಮ್ಮ ಬೆನ್ನೆಲುಬನ್ನ ಚಪ್ಪಾಳೆಯ ಮೂಲಕ ನೀಡಿದ್ದೀರಾ. ನಿಮ್ಮ ಸಹನೆಗೆ, ನಿಮ್ಮ ಇವತ್ತು ಬಂದಿದ್ದೀರಾ, ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ನಾನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಮಕ್ಕಳು ಯಾವುದೇ ಕಾರಣಕ್ಕಾಗಲಿ ನಾಟ್ಯವನ್ನು ನಿಲ್ಲಿಸಬಾರ್ದು ಅಂತ ನಾನು ವೇದಿಕೆ ಮೇಲೆ ಇವರ ಪೋಷಕರನ್ನ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಾಟ್ಯವನ್ನ ಯಾವ ಕಾರಣಕ್ಕೂ ನಿಲ್ಲಿಸಬೇಡಿ. It is not only for the glamour or the performance on stage, but it is to become a strong person from inside. Any classical art form makes you very, very strong from inside. It gives you so much of confidence, courage and guts. And I'm sure these kids would have, these dancers would have experienced the same today. So wishing you all a wonderful dance journey and looking forward to seeing you more and more on stage and waiting to see your Arangetram very soon. Yes?
Don't escape, Harini. Yeah, no escaping, no hushappa on the online classes. ನಡಿಬೇಕು ಇವಾಗ, ಇನ್ನೂ ಸ್ಟ್ರಾಂಗ್ ಆಗಿ ನಡಿಬೇಕು ಆನ್ಲೈನ್ ಕ್ಲಾಸಸ್ ನಿಮ್ಮ ಕಡೆಯಿಂದ. I am sure your husband will definitely support you in a very strong way. So thank you so much, all of you, once again for this beautiful evening. Please enjoy your dinner and have a wonderful Sunday tomorrow. And please don't forget Avani Shandilya's Guru Vandana is happening with me on the 29th of July at Seva Sadan, Malleshwaram, 5:30 p.m. Thank you so much for your kind presence. Thank you.
Kusuma ಸಮಸುನಾಮ ವಿಕಾಮ ವಸುಮತಿ ಸುತನಯಾಭಿರಾಮ ಕುಸುಮ ಸಮಸುನಾಮ ಸಮಸುನಾಮ ವಿಕಾಮ ತರಿಕಿಟ ತಗ ತರಿಕಿಟ ತಗ ತಳಂ ತಗ ತರಿಕಿಟ ತಗ ತರಿಕಿಟ ತಗ ತಳಂ.